ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಸಂತೋಷವಾಗಿ ಉಲ್ಲಾಸವಾಗಿ ಇದ್ದೀರಾ? ಈ ಸ್ಥಳ ಹೇಗಿದೆ ನೋಡೋದಕ್ಕೆ? ಸುಂದರವಾಗಿದೆಯಾ? ಬಹಳ ಪ್ಲೆಸೆಂಟ್ ಆದ ಒಂದು ಸ್ಥಳ. ನಮಗೆ ದೇವರು ಹೊಸ ಜೀವನ ಆರೋಗ್ಯ ಕೇಂದ್ರವನ್ನು ಕಟ್ಟಿಕೊಟ್ಟಿದ್ದಾರಲ್ಲ, ಅದರೊಳಗೆ ಇರುವಂಥ ಒಂದು ಸ್ಥಳ. ಸುಂದರವಾಗಿರುವಂಥ ಒಂದು ಪಾರ್ಕನ್ನು ಇಲ್ಲಿ ನಿರ್ಮಿಸಿದ್ದೇವೆ. ಇಲ್ಲಿ ಚಿಕಿತ್ಸೆಗಾಗಿ ಬರುವಂಥವರು ಕುಳಿತು ವಿಶ್ರಮಿಸಿಕೊಳ್ಳುವುದಕ್ಕೆ ಸ್ವಲ್ಪ ಮನಸ್ಸಿಗೆ ರಮ್ಯವಾಗಿರುವಂತೆ ಇದನ್ನು ನಿರ್ಮಿಸಿದ್ದೇವೆ. ದೇವರು ಅದಕ್ಕಾಗಿ ನಮಗಾಗಿ ಸೃಷ್ಟಿಸಿದ್ದಾರೆ. ದೇವರು ನಮಗಾಗಿ ಎಷ್ಟು ಸುಂದರವಾದ ಸ್ಥಳಗಳನ್ನು ಸೃಷ್ಟಿಸಿ ಇಟ್ಟಿದ್ದಾರಲ್ಲ. ನಾವು ರಜಾ ದಿನಗಳಲ್ಲಿ ಆ ಸ್ಥಳಗಳಿಗೆ ಹೋಗಬೇಕು, ಆ ಸ್ಥಳಗಳನ್ನು ನೋಡಬೇಕು. ದೇವರ ಸೃಷ್ಟಿಯ ಮಹತ್ವವನ್ನು ನೀವು ನೋಡಿ ಸವಿದು ದೇವರನ್ನು ಸ್ತುತಿಸಬೇಕು. ಸರಿ, ದೇವರು ಇಂದು ನಿಮಗೊಂದು ಮುಖ್ಯವಾದ ಕಾರ್ಯವನ್ನು ಹೇಳುತ್ತಾರೆ. ಚೆನ್ನಾಗಿ ಗಮನಿಸಿ. ನೀವು ಯಾರು? ನೀವು ಯಾರೆಂದು ಕೇಳಿದರೆ ತಕ್ಷಣ ನಿಮ್ಮ ಹೆಸರನ್ನು ಹೇಳುವಿರಿ. ಇಲ್ಲ, ನೀವು ಯಾರು ಎಂದು ಕೇಳುವಾಗ ನಿಮ್ಮ ಊರಿನ ಹೆಸರು, ಡಿಸ್ಟಿಕ್ ಹೆಸರು ಎಲ್ಲವನ್ನು ಹೇಳುವಿರಿ. ತಂದೆ ಹೆಸರು, ಕುಟುಂಬದ ಹೆಸರನ್ನೆಲ್ಲ ಹೇಳುವಿರಿ. ಇನ್ನು ಕೇಳಿದರೆ ನೀವು ಎಲ್ಲಿ ಕೆಲಸ ಮಾಡುತ್ತೀರೆಂದು ಗಾಂಭೀರ್ಯವಾಗಿ ಹೇಳುವಿರಿ. ನಾನು ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಎಂದು ಹೇಳುವಿರಿ, ಕಾಲೇಜ್ನಲ್ಲಿ ಪ್ರೊಫೆಸರ್ ಎಂದು ಹೇಳುವಿರಿ, ಅಥವಾ ಏನು ಕೆಲಸ ಮಾಡುತ್ತೀರೋ ಅದನ್ನು ಗೌರವವಾಗಿ ಹೆಮ್ಮೆಯಿಂದ ಹೇಳುವಿರಿ. ಆದರೆ ದೇವರು ಇಲ್ಲಿ ಒಂದು ಕಾರ್ಯವನ್ನು ಹೇಳುತ್ತಾರೆ. ನೀನು ಯಾರು ಗೊತ್ತಾ ಮಗನೇ ಮಗಳೇ ಎಂಬುದಾಗಿ. ಯಾಜಕ ಕಾಂಡ 20ನೇ ಅಧ್ಯಾಯ ಅದರ 26ನೇ ವಾಕ್ಯದಲ್ಲಿ, ನೀವು ನನ್ನ ಜನರಾಗುವಂತೆ ನಿಮ್ಮನ್ನು ಇತರ ಜನಾಂಗಗಳಿಂದ ಪ್ರತ್ಯೇಕಿಸಿದ್ದೇನೆ. ದೇವರು ಹೇಳುತ್ತಾರೆ, ನೀವು ನನ್ನವರಾಗಿರಬೇಕು, ಆದ್ದರಿಂದ ಇತರ ಜನರಿಂದ ನಿಮ್ಮನ್ನು ಪ್ರತ್ಯೇಕಿಸಿ ನಾನು ಆರಿಸಿಕೊಂಡಿದ್ದೇನೆಂದು ಹೇಳುತ್ತಾರೆ. ಎಷ್ಟು ದೊಡ್ಡ ಸಂತೋಷ ಅಲ್ಲವಾ? ಈ ಇಡೀ ಲೋಕದಲ್ಲಿ ಎಷ್ಟು ಕೋಟಿ ಜನರು ವಾಸವಾಗಿದ್ದಾರೆ. ನೀವು ಇರುವಂಥ ಪ್ರದೇಶದಲ್ಲಿ, ನಿಮ್ಮ ದೇಶದಲ್ಲಿ ಲಕ್ಷಗಟ್ಟಲೆ ಜನರು ಇದ್ದಾರೆ. ಅಷ್ಟು ಜನರ ಮಧ್ಯದಲ್ಲಿ ನಿಮ್ಮನ್ನು ದೇವರು ಆರಿಸಿಕೊಂಡು ನೀವು ನನ್ನವನು, ನನ್ನವಳು, ನೀನು ನನ್ನ ಮಗನು, ನನ್ನ ಮಗಳು, ನನಗೆ ಸ್ವಂತ ಎಂಬುದಾಗಿ ಹೇಳುವಂತೆ ಇತರ ಜನಾಂಗಗಳಿಂದ ನಿಮ್ಮನ್ನು ಪ್ರತ್ಯೇಕಿಸಿದ್ದಾರಂತೆ. ಅದು ಎಷ್ಟು ಹೆಮ್ಮೆ ಅಲ್ಲವ? ಆತನಿಂದ ಆರಿಸಿಕೊಳ್ಳಲ್ಪಟ್ಟು, ಆತನಿಂದ ಪ್ರತ್ಯೇಕಿಸಲ್ಪಟ್ಟು ಆತನಿಗೆ ಸ್ವಂತವಾಗಿ ಇರುವುದು. ಹಾಗಾದರೆ ಏನು ಹೇಳಬೇಕು? ನಾನು ಯೇಸುವಿಗೆ ಸ್ವಂತ, ಆತನು ನನ್ನನ್ನು ಪ್ರತ್ಯೇಕಿಸಿ ನನ್ನನ್ನು ತನ್ನ ಸುರಕ್ಷತೆಯ ಒಳಗೆ ಭದ್ರವಾಗಿಟ್ಟಿದ್ದಾರೆ. ಆ ರೀತಿ ಹೇಳುವಾಗಲೇ ಸಂತೋಷ ಅಲ್ಲವಾ? ನೀವು ಬಾಳುತ್ತಿರುವುದು ಈ ಲೋಕದಲ್ಲಿಯೇ. ನೀವು ಲೋಕದ ಜನರ ಹಾಗೆ ದುಡಿಯಬೇಕು, ಶ್ರಮ ಪಡಬೇಕು, ಎಲ್ಲವೂ ಇದೆ. ಆದರೆ ನೀವು ಅವರಂತೆ ಬಾಳುವುದಕ್ಕೆ ಕರೆಯಲ್ಪಟ್ಟಿಲ್ಲ, ನೀವು ಪ್ರತ್ಯೇಕಿಸಲ್ಪಟ್ಟವರು. ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಯೇಸು ಹೇಳಿದರು, ನಾನು ಲೋಕದವನಲ್ಲದೆ ಇರುವಂತೆ ನೀವು ಕೂಡ ಲೋಕದವರಲ್ಲ. ಹಾಗಾದರೆ ಲೋಕದ ಜನರ ಹಾಗೆ ಚಿಂತಿಸುವುದು ಬರೀ ಹಣ, ಹೊಗಳಿಕೆ, ಕೀರ್ತಿ, ಪದವಿ, ಅದೇ ಯೋಚನೆಗಳು ಇರಬಾರದು. ನಮಗೆ ಕ್ರಿಸ್ತನ ಚಿಂತೆ ಇರಬೇಕು, ಯಾಕಂದ್ರೆ ನಾವು ಆತನಿಗೆ ಸ್ವಂತ ಅಲ್ಲವಾ?
ಆತನ ಹಾಗೆ ಚಿಂತಿಸಬೇಕು, ಮಾತನಾಡಬೇಕು, ಆತನ ಹಾಗೆ ಬಾಳಬೇಕು. ನಾನು ಆತನಿಗೆ ಸ್ವಂತವಾದ, ಆತ ನನ್ನನ್ನು ಪ್ರತ್ಯೇಕಿಸಿದ್ದಾನೆ, ಆ ಚಿಂತೆಯೊಂದಿಗೆ ಬಾಳಬೇಕು. ನೀವು ಕೆಲಸ ಮಾಡುವಂಥ ಸ್ಥಳದಲ್ಲೂ ನೀವು ಇತರರಂತೆ ಇರಬಾರದು. ನೀವು ವ್ಯತ್ಯಾಸವಾದವರು. ನೀನು ವ್ಯತ್ಯಾಸವಾದವನು ಮಗಳೇ, ವ್ಯತ್ಯಾಸವಾದವಳು ಮಗಳೇ. ನೀವು ಪರಿಶುದ್ಧವಾಗಿರುವಂಥ ದೇವರಿಗೆ ಸ್ವಂತ, ಬಲವುಳ್ಳಂಥ ದೇವರಿಗೆ ಸ್ವಂತ. ನಿಮ್ಮನ್ನು ಪ್ರತ್ಯೇಕಿಸಿ ತನ್ನ ಜೊತೆಗೆ ಇಟ್ಟುಕೊಂಡಿದ್ದಾರೆ. ನೀವು ಅದನ್ನು ಯೋಚಿಸಿ ನೋಡಿರಿ, ಏನು ಹೇಳುವುದೇ ಬೇಡ. ಯೋಚಿಸಿ ನೋಡಿದರೆ ನಿಮ್ಮಿಂದ ಆತನನ್ನು ಸ್ತುತಿಸದೇ ಇರುವುದಕ್ಕೆ ಆಗದು. ಈ ಲೋಕದಲ್ಲಿ ಎಷ್ಟು ಕೋಟ್ಯಾಂತರ ಜನರು, ಎಷ್ಟು ಜನಾಂಗಕ್ಕೆ ಸೇರಿದವರು, ಎಷ್ಟು ಭಾಷೆಗಳನ್ನಾಡುವವರು, ನಮ್ಮ ಸುತ್ತ ಕೆಲಸ ಮಾಡುವಂಥವರು, ನಾವಿರುವಂತಹ ಸ್ಥಳದಲ್ಲಿರುವವರು ಎಲ್ಲರೂ ಇದ್ದರೂ ನಮ್ಮನ್ನು ದೇವರು ಆರಿಸಿಕೊಂಡು ನೀನು ನನಗೆ ಸ್ವಂತ ಎಂಬುದಾಗಿ ಹೇಳುತ್ತಾರೆ. ನೋಡಿರಿ, ನನಗೆ ಸ್ವಂತವಾಗಿರುವಂತೆ ನಿಮ್ಮನ್ನು ಪ್ರತ್ಯೇಕಿಸಿಕೊಂಡೆ ಅಂದರೆ ನೀವು ಯೇಸುವಿಗೆ ಸ್ವಂತ. ಅದು ಎಷ್ಟು ದೊಡ್ಡ ಭಾಗ್ಯ ತಾನೆ. ನೀವು ದೇವರನ್ನು ಸ್ತುತಿಸಬೇಕು. ಕೆಲವರು ಹೇಳುವರು, ನಾನು ಯಾರು ಗೊತ್ತಾ ಎಂಬುದಾಗಿ ಹೇಳುವರು. ಯಾರು ಅಂದರೆ, ನಾನು MLAಗೆ PA ಆಗಿದ್ದೇನೆ. ಆ MLAಗೆ PA ಅಷ್ಟು ಹೆಚ್ಚಿಸಿಕೊಂಡು ಹೇಳುತ್ತಾನೆ, MLAಗೆ PA ಎಂಬುದಾಗಿ. ಮಗ ಆದರೆ ನಾನು ಮಿನಿಸ್ಟರ್ ಮಗ ಎಂಬುದಾಗಿ ಅಹಂಕಾರದಿಂದ, ಅದನ್ನು ದುರಹಂಕಾರದಿಂದ ಹೇಳಿಕೊಂಡು ತಿರುಗುವಂಥವರು ಇದ್ದಾರೆ. ನೀವು ಹೇಳಿರಿ, ನಾನು ಯಾರು ಗೊತ್ತಾ? ಪರಿಶುದ್ಧವಾದ ದೇವರಿಂದ ಆರಿಸಿಕೊಳ್ಳಲ್ಪಟ್ಟಿದ್ದೇನೆ, ಪ್ರತ್ಯೇಕಿಸಲ್ಪಟ್ಟಿದ್ದೇನೆ, ನಾನು ಆತನಿಗೆ ಸ್ವಂತ. ಹಾಗಾದರೆ ಅದಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕಲ್ಲವ? ಏನು ಹೇಳುತ್ತಾರೆ ಒಬ್ಬ ಮಿನಿಸ್ಟರ್ ಅಂದರೆ ಅವರ ಮಗ ಅದಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕು. ನಿಮ್ಮ ತಂದೆ ಈ ರೀತಿ ಇದ್ದಾರೆ, ನೀನು ಹೀಗೆ ನಡೆದುಕೊಳ್ಳಬಹುದಾ ಎಂದು ಕೇಳುತ್ತಾರಲ್ಲ. ಹಾಗಾದರೆ ನಿಮ್ಮ ತಂದೆ ನಿಮ್ಮನ್ನು ಪ್ರತ್ಯೇಕಿಸಿದವರು, ಭೂಮಿ ಆಕಾಶಗಳನ್ನುಂಟು ಮಾಡಿದ ದೇವರು, ಪರಿಶುದ್ಧತೆಯುಳ್ಳ ದೇವರು, ನೀವು ಅವರಿಗೆ ತಕ್ಕಂತೆ ನಡೆದುಕೊಳ್ಳಬೇಕಲ್ಲ. ನಡೆಯುತ್ತಾ ಇದ್ದೇವಾ? ಯೋಚಿಸಿ ನೋಡಿರಿ. ಆತನು ನಮ್ಮನ್ನು ನಂಬಿ ಪ್ರತ್ಯೇಕಿಸಿ ತನ್ನೊಂದಿಗೆ ಇಟ್ಟುಕೊಂಡಿದ್ದಾರಲ್ಲ, ಆತನಿಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳುತ್ತಿದ್ದೇನೆ ಎಂದು ಯೋಚಿಸಬೇಕು. ಆ ರೀತಿ ನಾವು ನಮ್ಮನ್ನು ಅರ್ಪಿಸಿಕೊಳ್ಳುವಾಗಲೇ ನಮ್ಮೊಳಗೆ ದೊಡ್ಡ ಸಂತೋಷ, ಧೈರ್ಯ ಉಂಟಾಗುತ್ತದೆ. ನಾವು ಆತನಿಗೆ ಸ್ವಂತ, ಆತನಿಗೆ ಮಕ್ಕಳಾಗಿದ್ದೇವೆ ಎಂದು ನೀವು ದೇವರನ್ನು ಸ್ತುತಿಸಬೇಕು. ದೇವರೇ, ನನ್ನನ್ನು ನೀವು ಪ್ರತ್ಯೇಕಿಸಿಕೊಂಡಿದ್ದೀರಿ. ನೀವು ಈ ಲೋಕದ ಜನರಿಂದ ನನ್ನನ್ನು ಪ್ರತ್ಯೇಕಿಸಿಕೊಂಡು ಬೇರ್ಪಡಿಸಿ ನನಗೆ ಸ್ವಂತ ಎಂದು ಹೇಳಿದ್ದೀರಲ್ಲ, ಎಷ್ಟು ದೊಡ್ಡ ಭಾಗ್ಯ. ದೇವರನ್ನು ನೋಡಿ ಹೇಳುವಿರಾ? ಇದಕ್ಕಾಗಿಯೇ ಶಿಲುಬೆಯಲ್ಲಿ ಯೇಸು ರಕ್ತ ಸುರಿಸಿದನು. ಆತನ ರಕ್ತದಿಂದ ವಿಮೋಚಿಸಲ್ಪಟ್ಟವರೇ ಆತನಿಗೆ ಸ್ವಂತ. ಆತನು ಎಲ್ಲರನ್ನೂ ಪ್ರೀತಿಸುತ್ತಾನೆ. ಹಾಗಾದರೆ ಯಾರು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟು ವಿಮೋಚಿಸಲ್ಪಟ್ಟು ರಕ್ಷಣೆಯನ್ನು ಸ್ವಂತ ಮಾಡಿಕೊಂಡವರೇ ಆತನ ಮಕ್ಕಳಾಗಿದ್ದಾರೆ. ಹಾಗಾದರೆ ನೀವು ಆತನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೀರಾ? ಆತನು ನಿಮ್ಮ ಪಾಪಗಳನ್ನು ಕ್ಷಮಿಸಿದನು ಎಂಬಂತ ನಿಶ್ಚಯ ಇದೆಯಾ? ಆತನಿಂದ ನೀವು ರಕ್ಷಿಸಲ್ಪಟ್ಟಿದ್ದೀರಾ? ಇಲ್ಲವಾದರೆ ಹೇಳಿರಿ, ಯೇಸುವೆ ನಿಮ್ಮ ರಕ್ತದಿಂದ ನನ್ನನ್ನು ತೊಳೆದು ನನ್ನನ್ನು ರಕ್ಷಿಸಿ ನಿಮಗೆ ಸ್ವಂತವಾಗಿ ಮಾಡಿಕೊಳ್ಳಿ. ನಾನು ನಿಮಗೆ ಸ್ವಂತ, ನನ್ನನ್ನು ಪ್ರತ್ಯೇಕಿಸಿ ಆರಿಸಿಕೊಂಡ ಪ್ರೀತಿಗಾಗಿ ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.